ಒಂದ್ ಬ್ರ್ಯಾಂಡ್ ಮಾಡ್ತಾ ಇದೀನಿ, ಮಾಡಾದ್ಮೇಲೆ ಹಾ
ಈಗ ನನ್ನೇ ಆಗ್ಲೇ ಆ, ಸ್ವಲ್ಪ ಕಾಂಟ್ರವರ್ಸಿ ಎಲ್ಲ ಆಯ್ತಲ್ಲ, ಬಿಜೆಪಿ ಅವ್ರು ಮಾಡಿದ್ರು ಬಂದ್ಬಿಡಿ ಕಾಂಗ್ರೆಸ್, ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಮಾಡ್ತೀವಿ ಅಂತ ಕರೆದ್ರು.
ಗೊತ್ತಾಯ್ತು ಸರ್. ಹಾ ಹಾ
ಆಗ ನಾನೆಲ್ಲ ಓಡಾಡ್ತಿದ್ದೆ ಕುಮಾರಸ್ವಾಮಿ ಅವ್ರ ಜೊತೆ, ಡೈರೆಕ್ಟ್ ಆಗಿ ಹೋಗಿ ಮೀಟ್ ಮಾಡ್ತಿದ್ದೆ.
ಹಾ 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 ಗೊತ್ತಾಯ್ತು ಸರ್. ಅವಾಗ ತುಂಬಾ ಹೈ ಲೆವೆಲ್ ಅಲ್ಲಿ ಇದ್ರಿ ನೀವು.
ಈಗ್ಲೂ ಹೋಗ್ತೀನಿ ಮೀಟ್ ಮಾಡಕ್ಕೆ ತೋಟದ ಮನೆಗೆ, ಬಟ್ ಎಲ್ಲೂ ಫೋಟೋ ಹಾಕಲ್ಲ ಅಷ್ಟೇ.
ಹಾ ಹಾ ಅದ್ ಸುಮ್ನೆ ಅದು ಒಳ್ಳೇದು. ಹಾ ಸುಮ್ನೆ ಅದ್ ನೀವು ಮಾಡ್ತಾ ಇರೋದು ಒಳ್ಳೆ ಕೆಲಸ ಸರ್ ಅಷ್ಟೇ.
ಹ್ಮ್ ಏನ್ ಮಾಡೋಣ ಏನ್ ಮಾಡೋಣ ಗೊತ್ತಾ, ಒಂದ್ಸಲ ತೋಟದ ಮನೆಗೆ ನೀನು ಬಾ, ಆಯ್ತಾ?
ಏನ್ ಹಾ ಹಾ ಸರಿ ಸರ್. ಹಾ
ಒಳ್ಳೆ ವ್ಯಕ್ತಿ ಪಾಪ, ಬೈಬೋದು, ಕೆಟ್ಟ ಪದ ಯೂಸ್ ಮಾಡ್ಬೋದು, ಬಟ್ ಡಿ ಕೆ ಶಿವಕುಮಾರ್ ತರ ಪೇಪರ್ ಎಸೆದು ಪೇಪರ್ ಹರಿದಾಕೋದು, ಬಡವರು ಕೊಟ್ಟೋದು ಇದನ್ನೆಲ್ಲ ಮಾಡಲ್ಲ.
ಹಾ ಹಾ ಸರ್, ತುಂಬಾ ಒಳ್ಳೆ ಹೌದು ಸರ್.
ಯಾರೇ ಹೋದ್ರು ದುಡ್ಡು ಕೊಡ್ತಾರೆ, ಅದ್ರ ದುಡ್ಡು ಇಸ್ಕೊಳಕಂತಲ್ಲ, ನೀನ್ ಹತ್ರ ಕೇಳು.
ಹಾ ಬಟ್ ಹಾ ಹಿಂಗ್ ಟಿಕೆಟ್ ಬೇಕು
ಹಾ ಆಯ್ತಾ,
ಸರ್. ಇಲ್ಲಿ ಅವ್ರದ್ದೊಬ್ರದೇ, ಇಲ್ಲಿ ಅವ್ರೊಬ್ರು ಹೇಳಿದ್ರೆ ಸಾಕು.
ಅದ್ನೇ ನಾನು ಹೇಳ್ತಾ ಇರೋದು, ಅಂದಾನಿದೇನು ಇಲ್ಲ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ವಿಡಿಯೋ ಆರಂಭದಲ್ಲಿ ಆಡಿಯೋ ತುಣುಕೊಂದನ್ನ ಕೇಳಿಸ್ಕೊಂಡ್ರೆ, ಈ ಆಡಿಯೋದಲ್ಲಿ ಮಾತನಾಡಿರೋರು ಯುವ ವಿಜ್ಞಾನಿ ಅಂತ ಕರೆಸಿಕೊಳ್ಳುವಂತಹ ಬಿಗ್ ಬಾಸ್ ನಲ್ಲಿ ರನ್ನರ್ ಅಪ್ ಆಗಿರುವಂತಹ drone prathap ಹಾಗೂ ಅವರ ಸ್ನೇಹಿತರಾಗಿರುವಂತಹ ಚಂದನ್ ಕುಮಾರ್ ಎನ್ನುವಂತಹ ವ್ಯಕ್ತಿ. ಈ ಮೂಲಕ drone prathap ವಿರುದ್ಧ ಮತ್ತೊಂದು ವಂಚನೆಯ ಆರೋಪ, ಅದು ಈ ಬಾರಿ ಕುಮಾರಸ್ವಾಮಿಯವರ ಹೆಸರನ್ನ ಹೇಳಿಕೊಂಡು ವಂಚನೆ ಮಾಡಿದ್ದಾರೆ ಎನ್ನುವಂತ ಆರೋಪ ಕೇಳಿಬಂದಿದೆ. ಅಷ್ಟು ಮಾತ್ರ ಅಲ್ಲ, drone prathap ವಿರುದ್ಧ ಸ್ವತಃ ಬೆಂಗಳೂರು ಪೊಲೀಸ್ ಕಮಿಷನರ್ಗೆ ದೂರನ್ನ ಕೊಡಲಾಗಿದೆ. ಏನಿದು ವಂಚನೆಯ ಆರೋಪ, ಏನು ದೂರು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಒಂದು ಕಡೆ drone prathap ಯುವ ವಿಜ್ಞಾನಿ ಬಿಗ್ ಬಾಸ್ ಮನೆಯಲ್ಲಿ ಇದ್ದಂತ ಸಂದರ್ಭದಲ್ಲಿ ಸಾಕಷ್ಟು ಪರ ವಿರೋಧ ಎರಡೂ ರೀತಿಯಾದಂತಹ ಚರ್ಚೆಗೂ ಕೂಡ ಗ್ರಾಸವಾಗಿದ್ರು. ಆ ಚರ್ಚೆಯ ನಡುವೆಯೇ drone prathap biggboss ಟ್ರೋಫಿಯ ಸನಿಹಕ್ಕೂ ಬಂದಿದ್ರು. ಕೊನೆಗೆ ರನ್ನರ್ ಅಪ್ ಆಗುವಲ್ಲಿ ಯಶಸ್ವಿಯಾದ್ರು. ಇಲ್ಲಿಯವರೆಗೆ ಯುವ ವಿಜ್ಞಾನಿ ಅಂತ ಕರೆಸ್ಕೊಳ್ತಿದ್ದಂಥ drone prathap ಇದೀಗ ಪೂರ್ಣ ಪ್ರಮಾಣದಲ್ಲಿ ಮನರಂಜನಾ ಇಂಡಸ್ಟ್ರಿಗೆ ಕಾಲಿಟ್ಟ ಹಾಗೆ ಕಾಣಿಸ್ತಾ ಇದೆ. ಕಾರಣ, ಯಾವುದೋ ಒಂದು ಕಾಮಿಡಿ ಶೋನಲ್ಲೂ ಕೂಡ drone prathap ಇದೀಗ ಕಾಣಿಸ್ಕೊಳ್ತಾ ಇದ್ದಾರೆ. ಇದೆಲ್ಲವೂ ಒಂದ್ ಕಡೆ ಆದ್ರೆ, ಮತ್ತೊಂದು ಕಡೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರ್ತಾ ಇದ್ದ ಹಾಗೆ drone prathap ವಿರುದ್ಧ ಸಾಲು ಸಾಲು ಆರೋಪ, ಸಾಲು ಸಾಲು ದೂರು ದಾಖಲಾಗ್ತಾ ಇದೆ. ಪ್ರಮುಖವಾಗಿ ಬಿಬಿಎಂಪಿ ನೋಡಲ್ ಆಫೀಸರ್ ಆಗಿರುವಂತಹ ಪ್ರಯಾಗ್ drone prathap ವಿರುದ್ಧ ದೂರನ್ನ ಕೊಟ್ಟಿದ್ರು, ಮಾನನಷ್ಟ ಮೊಕದ್ದಮೆಯನ್ನ ಹೂಡಿದ್ರು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಹ ಸಂಗತಿ. ಅದಾದ ಬಳಿಕ ಸಾಗರ್ ಮಾನೆ ಎನ್ನುವಂತ ವ್ಯಕ್ತಿ ಪ್ರತ್ಯಕ್ಷರಾಗ್ತಾರೆ. ಅವರು ಆರೋಪವನ್ನ ಮಾಡ್ತಾರೆ, ಮೂವತ್ತೆಂಟು ಮೂವತ್ತೊಂಬತ್ತು ಲಕ್ಷ ಹಣ ತೆಗೆದುಕೊಂಡಿದ್ರು, ಅದರ ಸರಿಯಾದ ರೀತಿಯಲ್ಲಿ ಡ್ರೋನ್ ಅನ್ನ ಪೂರೈಕೆ ಮಾಡಿಲ್ಲ ಅಂತ. ಅದಾದ ಬಳಿಕ ಪರಮೇಶ್ ಎನ್ನುವಂತ ವ್ಯಕ್ತಿ drone prathap ಡ್ರೋನ್ ಮಾರಾಟ ಮಾಡ್ತಿದ್ದಾರೆ, ಆದ್ರೆ ಡಿಜಿಸಿಎ ಇಂದ ಅನುಮತಿ ಪಡೆದಿಲ್ಲ, ಇದು ಕಾನೂನು ಬಾಹಿರ ಅಂತ drone prathap ವಿರುದ್ಧ ದೂರು ಕೊಟ್ಟಿದ್ರು. ಇನ್ನು ಯಾವ್ಯಾವ ಕಡೆಯಿಂದ ಯಾವ್ಯಾವ ರೀತಿಯಾದಂಥ ದೂರು ದಾಖಲಾಗುತ್ತೋ ಗೊತ್ತಿಲ್ಲ. ಅದರ ಬೆನ್ನಲ್ಲೇ ಇದೀಗ ಚಂದನ್ ಕುಮಾರ್ ಎನ್ನುವಂತ ವ್ಯಕ್ತಿಯು ಕೂಡ ದೂರನ್ನ ಕೊಟ್ಟಿದ್ದಾರೆ. ಇವರ ಆರೋಪ ಏನಪ್ಪಾ ಅಂದ್ರೆ, drone prathap ಯಾರೋ ಒಬ್ಬ ವ್ಯಕ್ತಿಯ ಮೂಲಕ ಇವರಿಗೆ ಪರಿಚಯ ಆದ್ರಂತೆ. ಪರಿಚಯ ಆದ ಸಂದರ್ಭದಲ್ಲಿ drone prathap ನನ್ನ ಕುಮಾರಸ್ವಾಮಿ ಗೊತ್ತು, ಆ ನಾಯಕರು ಗೊತ್ತು, ಈ ನಾಯಕರು ಗೊತ್ತು ಅಂತ ಹೇಳ್ತಾ ಇದ್ರಂತೆ.
ಈ ವ್ಯಕ್ತಿಯು ಕೂಡ ನಂಬಿದ್ರಂತೆ. ಯಾಕಂದ್ರೆ ಡ್ರೋನ್ ಪ್ರತಾಪ್ರನ್ನ ಆಗ ಸಾಕಷ್ಟು ರಾಜಕೀಯ ನಾಯಕರು ಕೂಡ ಹಾಡಿ ಹೊಗಳಿದ್ರು. drone prathap ಕರ್ನಾಟಕದ ಹೆಮ್ಮೆ ಎನ್ನುವಂತ ಮಾತನ್ನು ಕೂಡ ಹೇಳ್ತಾ ಇದ್ರು. ಹೀಗಾಗಿ ಈ ವ್ಯಕ್ತಿಯು ಕೂಡ ನಂಬಿದ್ರಂತೆ, ಡ್ರೋನ್ ಪ್ರತಾಪ್ಗೆ ಬಹಳ ದೊಡ್ಡ ದೊಡ್ಡ ವ್ಯಕ್ತಿಗಳ ಪರಿಚಯ ಇದೆ, ಅವ್ರ ಜೊತೆಗೆ ಬಹಳ ಕ್ಲೋಸ್ ರಿಲೇಶನ್ಶಿಪ್ ಇದೆ ಅಂತ ಹೇಳಿ. ಹೀಗಾಗಿ ಚಂದನ್ ಕುಮಾರ್ ಎನ್ನುವಂತ ವ್ಯಕ್ತಿ ಮಂಡ್ಯದ ಮಳವಳ್ಳಿಯ ತಳಗವಾದಿ ಜಿಲ್ಲಾ ಪಂಚಾಯತ್ ಟಿಕೆಟ್ಗೋಸ್ಕರ drone prathap ಮೂಲಕ ಪ್ರಯತ್ನ ಪಟ್ರಂತೆ. ಈ ಕಾರಣಕ್ಕಾಗಿ ಡ್ರೋನ್ ಪ್ರತಾಪ್ಗೆ ಎರಡು ಲಕ್ಷ ರೂಪಾಯಿ ಹಣವನ್ನು ಕೊಟ್ಟಿದ್ರಂತೆ ಕ್ಯಾಶ್. ಹಾಗೆ drone prathap ಜೊತೆ ಇರುವಂತ ಕಿರಣ್ ಮಾಧವ್ ಎನ್ನುವಂತ ವ್ಯಕ್ತಿಗೆ ಐವತ್ತು ಸಾವಿರ ರೂಪಾಯಿ ಕೊಟ್ಟಿದ್ರಂತೆ, ನನಗೆ ದಯವಿಟ್ಟು ಜಿಲ್ಲಾ ಪಂಚಾಯತಿ ಟಿಕೆಟ್ ಅನ್ನ ಕೊಡಿಸಿ ಕುಮಾರಸ್ವಾಮಿಯವರ ಮೂಲಕ ಅಂತ. drone prathap ಕೂಡ ಆಗ ಭರವಸೆಯನ್ನ ಕೊಟ್ಟಿದ್ರಂತೆ, ನಾನು ಕುಮಾರಸ್ವಾಮಿ ಬಹಳ ಚೆನ್ನಾಗ್ ಗೊತ್ತು, ನಾನು ಅವ್ರ ತೋಟದ ಮನೆಗೆ ಹೋಗ್ತೀನಿ, ನನ್ನ ಜೊತೆ ಬಹಳ ಚೆನ್ನಾಗಿ ಮಾತಾಡ್ತಾರೆ, ಒಳ್ಳೆ ಕ್ಲೋಸ್ ರಿಲೇಶನ್ಶಿಪ್ ಇದೆ ನಮ್ಮಿಬ್ಬರ ನಡುವೆ, ಕುಮಾರಸ್ವಾಮಿ ಹೇಳಿದ್ರೆ ಆಗ ಬಿಡುತ್ತೆ, ನಾನು ಟಿಕೆಟ್ ಕೊಡ್ಸೇ ಕೊಡಿಸ್ತೀನಿ ಎನ್ನುವ ರೀತಿಯಲ್ಲಿ ಭರವಸೆ ಕೊಟ್ಟಿದ್ರಂತೆ. ಚಂದನ್ ಕುಮಾರ್ ಕೂಡ ಈ ಮಾತನ್ನ ನಂಬಿಕೊಂಡು drone prathap ಜೊತೆ ಓಡಾಡಿದ್ರಂತೆ. ಡ್ರೋನ್ ಪ್ರತಾಪ್ಗೂ ಬೇರೆ ಬೇರೆ ಸಂದರ್ಭದಲ್ಲಿ ಸಾಥ್ ಕೊಟ್ಟಿದ್ದಾರೆ, ಸಹಾಯವನ್ನ ಮಾಡಿದ್ದಾರೆ. ಆದ್ರೆ ಇದೀಗ drone prathap ಟಿಕೆಟ್ ಅನ್ನ ಕೊಡಿಸಿಲ್ಲ, ನನ್ನ ಕಾಲನ್ನು ಪಿಕ್ ಮಾಡ್ತಿಲ್ಲ, ನನಗೆ ಕೈ ಎತ್ತು ಬಿಟ್ಟಿದ್ದಾರೆ ಎನ್ನುವಂತ ಆರೋಪವನ್ನ ಇದೀಗ ಚಂದನ್ ಕುಮಾರ್ ಎನ್ನುವಂತ ವ್ಯಕ್ತಿ ಮಾಡ್ತಿದ್ದಾರೆ. ಕೇವಲ ಆರೋಪ ಮಾಡಿದ್ದು ಮಾತ್ರ ಅಲ್ಲ, ಬೆಂಗಳೂರು ನಗರ ಪೊಲೀಸ್ ಕಮಿಷನರ್ ಆಗಿರುವಂತ ದಯಾನಂದ್ ಅವರಿಗೆ ಇದೀಗ ದೂರನ್ನು ಕೂಡ ಕೊಟ್ಟಿದ್ದಾರೆ. ಇದು drone prathap ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗ್ತಿರುವಂತ ಬೆಳವಣಿಗೆ. ಒಂದು ಕಡೆಯಿಂದ drone prathap ವಿಚಾರದಲ್ಲಿ ಇಷ್ಟೆಲ್ಲ ಚರ್ಚೆ ಆಗ್ತಾ ಇದ್ದರೂ ಕೂಡ drone prathap ಮಾತ್ರ ತಣ್ಣಗೆ ತಮ್ಮ ಊರಿನಲ್ಲಿ ಕುಳಿತುಕೊಂಡಿದ್ದಾರೆ. ಒಟ್ಟಾರೆಯಾಗಿ ನೋಡೋಣ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅಂತ ಹೇಳಿ. ಬಟ್ ನಮ್ಮೆಲ್ಲರ ಒಂದೇ ಒಂದು ಉದ್ದೇಶ ಅಥವಾ ಇಂಟೆನ್ಷನ್ ಏನಪ್ಪಾ ಅಂದ್ರೆ, ಈ ಮೋಸ, ವಂಚನೆ ಅಥವಾ ಜನರಿಗೆ ಮಂಕುಬೂದಿ ಎರಚೋದು, ಇದನ್ನ ಯಾರು ಕೂಡ ಎಂಟರ್ಟೈನ್ಮೆಂಟ್ ಮಾಡೋಕೆ ಹೋಗಬಾರ್ದು. ಯಾಕಂದ್ರೆ ಓರ್ವ ವ್ಯಕ್ತಿ ಆ ರೀತಿಯಾಗಿ ಮೋಸ ವಂಚನೆ ಮಾಡಿ ಒಂದೊಳ್ಳೆ ವೇದಿಕೆಯನ್ನ ಪಡೆದುಕೊಂಡ್ರೆ ಇನ್ನೊಂದಷ್ಟು ಜನ ಕೂಡ ಅದನ್ನೇ ಅನುಸರಿಸುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಎಲ್ರಿಗೂ ಆಸೆ ಇರುತ್ತೆ, ನಾವು ದೊಡ್ಡ ವೇದಿಕೆಗೆ ಹೋಗಬೇಕು ಅಥವಾ ಇನ್ಯಾವುದೋ ಅದ್ಭುತ ಅವಕಾಶವನ್ನು ಪಡಿಬೇಕು ಅಂತ. ಈ ಹಿಂದೆ ಅಂತ ಅದ್ಭುತ ಅವಕಾಶವನ್ನು ಪಡಿಬೇಕು ಅಂದ್ರೆ ಜನ ವಿಪರೀತವಾದಂಥ ಶ್ರಮವನ್ನ ಹಾಕ್ತಾ ಇದ್ರು, ಅವರ ಪ್ರತಿಭೆಯನ್ನ ಬಳಸ್ತಾ ಇದ್ರು. ಆದ್ರೆ ಯಾರಾದ್ರೊಬ್ರು ವಂಚನೆ ಮೂಲಕವೋ ಅಡ್ಡದಾರಿ ಮೂಲಕವೋ ದೊಡ್ಡ ವೇದಿಕೆಯನ್ನ ಪಡ್ಕೊಂಡಾಗ ಅಥವಾ ಇನ್ಯಾವುದೋ ಒಂದಷ್ಟು ಅದ್ಭುತ ಅವಕಾಶಗಳನ್ನ ಪಡೆದುಕೊಂಡಾಗ ಜನ ಅದನ್ನೇ ಫಾಲೋ ಮಾಡುವಂತ ಸಾಧ್ಯತೆ ಇರುತ್ತೆ. ಹೀಗಾಗಿ ವಂಚನೆ ಮೋಸ ಮಾಡುವಂಥವ್ರನ್ನ ಎಂಟರ್ಟೈನ್ ಮಾಡಲೇಬಾರ್ದು. ಅಸಲಿ ವಿಚಾರ ಏನು ಅನ್ನೋದು ಹೊರಗಡೆ ಜನರಿಗೆ ಗೊತ್ತೇ ಆಗ್ಬೇಕಾಗತ್ತೆ. ಹಾಗಂದ ಮಾತ್ರಕ್ಕೆ ನಾನು drone prathap ಮೋಸಗಾರ, ವಂಚಕ ಎನ್ನುವಂಥ ಮಾತನ್ನ ಹೇಳ್ತಾ ಇಲ್ಲ. ಆದ್ರೆ ಈ ದೂರು ಕೊಟ್ಟಿದ್ದಾರಲ್ಲ, ಎಲ್ಲದಕ್ಕೆ ಸಂಬಂಧಪಟ್ಟಾಗ ಸರಿಯಾದ ರೀತಿಯಲ್ಲಿ ತನಿಖೆ ಆಗಿ ಅಸಲಿ ವಿಚಾರ ಏನು ಅನ್ನೋದು ಹೊರಗಡೆ ಬರಬೇಕಾಗತ್ತೆ. ಯಾಕಂದ್ರೆ ತುಂಬಾ ದಿನಗಳ ಕಾಲ ನಾವು ಈ ರೀತಿಯಾಗಿ ಮಂಕು ಬೂದಿಯನ್ನ ಎರಚುವಂಥವರ ಹಿಂದೆ ಹೋಗಬಾರ್ದು, ಅಂಥವ್ರನ್ನ ಫಾಲೋ ಮಾಡುವಂಥ ಕೆಲಸವನ್ನ ಯಾವುದೇ ಕಾರಣಕ್ಕೂ ಮಾಡೋದಕ್ಕೆ ಹೋಗಬಾರ್ದು. ಒಂದು. ಮತ್ತೊಂದು, ಈಗ ಕೇಳಿ ಬರ್ತಿರುವಂತಹ ಮಾತೇನಪ್ಪ ಸಾರ್ವಜನಿಕ ವಲಯದಲ್ಲಿ ಅಂದ್ರೆ, drone prathap ತಪ್ಪು ಮಾಡಿದ್ದಾರೆ ಓಕೆ, ಆದ್ರೆ ಅವ್ರಿಗೆ ತಿದ್ಕೊಳ್ಳೋಕೆ ಒಂದು ಅವಕಾಶವನ್ನ ಮಾಡಿಕೊಡ್ಬೇಕು, ತಪ್ಪು ಮಾಡದೇ ಇರುವಂಥವ್ರು ಯಾರಿದ್ದಾರೆ ಎನ್ನುವಂಥ ಮಾತು ಕೇಳಿ ಬರ್ತಾ ಇದೆ. ಇನ್ನೊಂದಷ್ಟು ಜನರ ಮಾತೇನಪ್ಪ ಅಂದ್ರೆ, drone prathap ಹಿಂದೆ ತಪ್ಪು ಮಾಡಿದ್ರು, ಆದ್ರೆ ಈಗಲೂ ಕೂಡ ತಿದ್ಕೊಂಡ ಹಾಗೆ ಕಾಣಿಸ್ತಾ ಇಲ್ಲ ಎನ್ನುವ ರೀತಿಯಲ್ಲಿ ಒಟ್ಟಾರೆ ಒಂದಷ್ಟು ಚರ್ಚೆ ನಡೀತಿದೆ. ನೋಡೋಣ, ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸ್ವತಃ drone prathap ನೀಟಾದಂಥ ಒಂದು ಕ್ಲಾರಿಟಿಯನ್ನು ಕೊಡಬೇಕಾಗತ್ತೆ. ಹಿಂದೆ ಏನ್ ತಪ್ಪು ಮಾಡಿದ್ದೆ, ಅಥವಾ ಈಗ ಯಾರ್ಯಾರು ನನ್ನ ವಿರುದ್ಧ ಆರೋಪವನ್ನು ಮಾಡ್ತಿದ್ದಾರೆ, ಅಲ್ಲಿ ಏನು ಎಡವಟ್ಟಾಗಿದೆ ಅಥವಾ ಏನು ಆರೋಪ ಅದು, ಮುಂದೆ ನಾನು ಯಾವ ರೀತಿಯಾಗಿ ಇರ್ತೀನಿ ಎನ್ನುವಂಥ ಒಂದು ಕ್ಲಾರಿಟಿಯನ್ನು ಕೊಟ್ಬಿಟ್ರೆ ನನ್ನ ಪ್ರಕಾರ ಎಲ್ಲ ಚರ್ಚೆಗೂ ಕೂಡ ಒಂದು ಪೂರ್ಣ ವಿರಾಮ ಬೀಳುತ್ತೆ ಅಂತ ಕಾಣುತ್ತೆ. ಇಲ್ಲ ಅಂತಾದರೆ ಈ ವಿಚಾರ ಇನ್ನಷ್ಟು ದಿನಗಳೆಲ್ಲ ಚರ್ಚೆಯಲ್ಲಿ ಇರುತ್ತೆ. ನಿಮ್ಗೇನನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ.
ಕಡೆಯಿಂದ ಕಡೆಯಿಂದ ಪರಿಚಯ. ಬಟ್ ಹಂಗೆ ನಮಗೆ ಅದು ಸ್ನೇಹ ಚೆನ್ನಾಗಿ ಬೆಳೀತು. ಆ್ಯಂಡ್ ಈ ಕುಮಾರಣ್ಣನ ಹತ್ರ ಕುಮಾರ್ ಮಾನ್ಯ ಮಾಜಿ ಮುಖ್ಯಮಂತ್ರಿ ಕುಮಾರಣ್ಣನ ಹತ್ರ ಟಿಕೆಟ್ ಕೊಡಿಸ್ತೀನಿ ಅನ್ನೋ ಅನ್ನೋ ವಿಚಾರವಾಗಿ ನನ್ನ ಹತ್ರ ಅವರು ಈ ಸಲ ಸಪೋರ್ಟ್ ಬೇಕು, ಆಮೇಲೆ ಬಿಗ್ ಬಾಸ್ಗೆ ಹೋಗೋಕ್ಕೆ ಶೋಗೆ ಇದು ತುಂಬ ಇಂಪಾರ್ಟೆಂಟ್ ಇದೆ ಈ ಟೈಮಲ್ಲಿ ಅಂದ್ಬಿಟ್ಟು ತುಂಬ ಸಪೋರ್ಟ್ ತೊಗೊಂಡ್ರು. ಸಪೋರ್ಟು ಕೂಡ ಮಾಡಿದೆ. ಬಟ್ ಯಾಕೆ ಈಗ ಇವಾಗ ಏನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಆಮೇಲೆ ಮೋರ್ ಓವರ್ ಏನೂ ರಿಯಾಕ್ಟ್ ಮಾಡ್ತಾ ಇಲ್ಲ, ಅದು ತುಂಬ ಬೇಜಾರಾಗಿದೆ ಸರ್.
ಸರ್, ಏನು ಟಿಕೆಟ್ ಕೊಡ್ತೀನಿ ಅಂತ ಹೇಳಿದ್ರು? ನಿಮ್ದೇ ಯಾವ ಊರು?
ಜಿಲ್ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಬಂದ್ಬಿಟ್ಟು ನಮ್ಮದು ಮಂಡ್ಯ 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 ಮಳವಳ್ಳಿ, ಮಂಡ್ಯ ಮಂಡ್ಯ ಡಿಸ್ಟಿಕ್ ಮಳವಳ್ಳಿ ತಾಲೂಕು, ಆಮೇಲೆ ತಳಗೋದಿ ಕಾನ್ಸ್ಟಿಟ್ಯೂನ್ಸಿಲಿ.
ಹ್ಞೂ ಹ್ಞೂ
ಬಟ್ ಅದು ನನಗೇನಂದರೆ ನನಗೆ ಝೆಡ್ ಪಿ ಜಿಲ್ಲಾ ಪಂಚಾಯತ್ ಜಿಲ್ಲಾ ಪಂಚಾಯತ್ ಟಿಕೆಟ್ಗೆ ಆ ಜೆ ಡಿ ಎಸ್ನಿಂದ ಹೌದು.
ಅಂದರೆ ಯಾವ ಟಿಕೆಟು ಅಂತ? ಜೆ ಡಿ ಎಸ್ನಿಂದ. ಓಕೆ. ಹ್ಞೂ
ಬಟ್ ನನಗೆ ನನಗೆ ಇಂಟೆನ್ಷನ್ ಇತ್ತು, ನನ್ನ ಇಂಟೆನ್ಷನ್ ಇತ್ತು, ನನಗೆ ಪೊಲಿಟಿಕ್ಸ್ ಅಂದರೆ ತುಂಬ ಇಷ್ಟ ಇತ್ತು. ಆಮೇಲೆ ಒಂದು ಸ್ಥಳೀಯ ಎಲೆಕ್ಷನಲ್ಲಿ ಹೋದ್ಸಲಿ ಪಾರ್ಟಿಸಿಪೇಟ್ ಮಾಡಿ ಇಂಡಿಪೆಂಡೆಂಟ್ ಆಗಿ ಸೋತಿದ್ದೆ.
ಹ್ಞೂ
ಆಮೇಲೆ ಸೊ ನನಗೆ ಅದರಿಂದ ಮುಂದಕ್ಕೂ ನಾನು ಕಂಟಿನ್ಯೂ ಮಾಡಬೇಕು ಕೆರಿಯರ್ ಅಂತ ತುಂಬ ಇಷ್ಟ ಇತ್ತು. ಆಮೇಲೆ ನನಗೆ ನನಗೆ ಮೋ ಈ ಸಣ್ಣ ಪುಟ್ಟ ಕಾಮನ್ ಆಗಿ ಒಂದು ಸಲ ಎರಡು ಸಲ ಮಾಡೋದ್ರ ಬದಲು ಕಂಪ್ಲೀಟ್ ನಾನು ಈ ಪೊಲಿಟಿಕ್ಸಿಂದ ಜನಸೇವೆ ಮಾಡ್ಬೋದಲ್ಲ ಅಂತ ನನ್ನ ಆ ಇಂಟೆನ್ಷನ್ ಇತ್ತು ತುಂಬ. ಆ ಇಂಟೆನ್ಷನಲ್ಲಿ ನಾನು ಇವ್ರ ಹತ್ರ ತುಂಬ ಇವ್ರಿಗೂ ನನಗೂ ಆ ಬಾಂಡಿಂಗಲ್ಲಿ ಇದನ್ನು ಮಾಡಿದ್ರು.
ಅಲ್ಲ ಸರ್, ಈಗ ಪ್ರತಾಪ್ ಅಂದ್ರೆ ಸುಳ್ಳು ಹೇಳ್ತಾರೆ ಅದು ಇದು ಅಂತ ಸಾಕಷ್ಟು ಇದುಗಳಿತ್ತು ಒಂದು.
ಹಾಂ
ಎರಡನೇದು, ನಿಮಗೆ ಯಾರು ಹೆಸರು ಹೇಳ್ಕೊಂಡು ಕೊಡಿಸ್ತೀನಿ ಅಂದ್ರು? ಸಿ ಎಂ ಹೇಳಿದ್ರ, ಬೇರೆಯವ್ರು ಹೇಳಿದ್ರ, ಹೆಂಗ್ ನಂಬುದ್ರಿ?
ಸರ್, ನನಗೆ ಕುಮಾರಸ್ವಾಮಿ
ದುಡ್ಡು ಗಿಡ್ಡು ಕೊಟ್ಟಿದ್ರ ಅವ್ರಿಗೆ ಟಿಕೆಟ್ಗೆ ಏನಾದ್ರು ಡಿಮ್ಯಾಂಡ್ ಮಾಡಿದ್ರ ಹೇಳಿ.
ಸರ್ ಆ್ಯಕ್ಚುಲಿ ಎರಡು ಲಕ್ಷ ಅದು ಕ್ಯಾಶ್ ಆಗಿ ಕ್ಯಾಶ್ ವ್ಯವಹಾರ ಆಗಿತ್ತು ನನಗೂ ಅವ್ರಿಗೂ. ಅದು ಇಂಟರ್ನಲಿ ಕೊಟ್ಕೊಂಡಿದ್ವಿ. ಬಟ್ ಅದೇನು ನಾವೇನು ಹೊರಗಡೆ ಏನು ಮಾತಾಡಿರಲ್ಲ, ಅದು ತುಂಬ ದಿವಸ ಆದಮೇಲೆ. ಬಟ್ ಅವ್ರ ಕಂಪ್ನಿ ಯೂಸ್ಗೆ ಯೂಸ್ ಮಾಡ್ಕೊಂಡಿದ್ದಾರೆ. ಬಟ್ ಈ ಕುಮಾರಸ್ವಾಮಿ ಅವ್ರ ಹತ್ರನೇ ಡೈರೆಕ್ಟ್ ಮಾನ್ಯ ಮುಖ್ಯಮಂತ್ರಿ ಸಾರಿ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವ್ರ ಹತ್ರನೇ ಡೈರೆಕ್ಟಾಗಿ ಟಿಕೆಟ್ ಕೊಡಿಸ್ತೀನಿ ಅಂತ ಅವ್ರು ಹೇಳಿದ್ರು.
ಹ್ಞೂ
ಸೊ ನಾನು ಅದೇ ಇಂಟೆನ್ಷನ್ಲಿ ಮೋಟಿವಲ್ಲಿ ಕಾಯ್ತಿದ್ದೆ ಅಷ್ಟೇ. ಬಟ್ ನನಗೇನು ನನ್ನ ಈಗೇನಂದ್ರೆ ನನ್ನನ್ನು ನನಗೂ ಅದು ತುಂಬ ಯೂಸ್ ಇತ್ತು, ನನಗೂ ಅದು ತುಂಬ ಬೇಕಾಗಿತ್ತು. ಸೊ ಅದನ್ನು ಇವರು ಈ ಥರ ಉಪಯೋಗಿಸ್ಕೊಂಡ್ರು. ಬಟ್ ನಾನು ಕೊನೆವರೆಗೂ ಇವನ್ ನಾನು ಈಚೆ ಬಂದ ಮೇಲೂ ಅವ್ರು ಸಾರಿ ಈಚೆ ಬರೋಕ್ಕೆ ಎರಡು ದಿವಸ ಮುಂಚೆ ಮುಂಚೆ ಇದ್ದಾಗಲೂ ಡಾಕ್ಟರ್ ಪ್ರಯಾಗ್ ಸರ್ ಅದ್ರ ಏನು ಯಾವುದೋ ಒಂದು ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ ಸಾರಂಗು ಅವರೆಲ್ಲ ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ ನಾನು ಬಿಗ್ ಬಾಸ್ ಮನೇಲಿ ನಾನು ಇವಾಗಲೂ ಅಷ್ಟೇ ಬಿಗ್ ಬಾಸ್ ಮನೇಲಿ ಇರೋದಕ್ಕೆ ನಾನು ತುಂಬ ಅವನಿಗೆ ಖಂಡಿತ ನಾನು ತುಂಬ ಸಪೋರ್ಟಿವ್ ಆಗಿದ್ದೆ.
ಒಂದೇನು
ಆ್ಯಂಡ್ ಅವ್ನು ಬೇಡ ಜೀವನ ಚೇಂಜ್ ಆಗ್ತಾನೆ ಮುಂದಕ್ಕೆ ಅಂತ ಅಂದ್ಬಿಟ್ಟು ನಾನು ಆ ಮೋಟಿವೇಟಲ್ಲಿದ್ದೆ. ತುಂಬ ಕಾಲ್ ಮಾಡಿ ಟ್ರೈ ಮಾಡಿದೆ, ಮೆಸೇಜ್ ಮಾಡಿದೆ, ರಿಪ್ಲೈ ಮಾಡ್ತಾ ಇಲ್ಲ. ಆ್ಯಂಡ್ ಎಲ್ಲಿ ಹೋಗ್ತಾನೆ ಬರ್ತಾನೆ ಅದನ್ನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಸರಿಯಾಗಿ. ನನಗೆ ಇವಾಗ ಸಡನ್ನಾಗಿ ಇವಾಗ ಏನು ನೆಕ್ಸ್ಟ್ ನನಗೆ ಇವಾಗ ಬೇರೆ ದಾರಿನೇ ಇಲ್ಲ ಇವಾಗ. ಅದರಿಂದ ನನಗೆ
ಈಗ ನಿಮ್ಮ ಡಿಮ್ಯಾಂಡ್ ಏನು ಸರ್? ಅವ್ನು ದುಡ್ಡು ಕೊಡ್ಬೇಕಾ ಟಿಕೆಟ್ ಕೊಡಿಸ್ಬೇಕಾ, ಏನ್ ಹೇಳ್ತಿದ್ರು ನಿಮಗೆ?
ಸರ್, ಟಿಕೆಟ್ ಕೊಡ್ಸೋದು ಪಕ್ಷದಿಂದನೇ ಆಗಬೇಕು ಹೊರ್ತು ಇವನಿಂದ ಆಗಲ್ಲ.
ಹ್ಮ್
ಏನೋ ಅವತ್ತು ಅವನು ಹೇಳಿದ ಹೇಳಿದಕ್ಕೋಸ್ಕರ ಚೆನ್ನಾಗಿದ್ದಾನೆ ಅಂತ ಅಂದ್ಬಿಟ್ಟು ಅವ್ರ ಫಾರ್ಮ್ ಹೌಸ್ಗೆ ಹೋಗಿ ಹೋಗಿ ಬರ್ತಾ ಇರ್ತೀನಿ ಅವಾಗ ಅವಾಗ, ಕರ್ಕೊಂಡು ಹೋಗ ನೀನು ಕರ್ಕೊಂಡು ಹೋಗ್ತೀನಿ ಪರ್ಸನಲ್ ಆಗಿ ಟಿಕೆಟ್ ಕೇಳ್ಕೊ ಅಂತ ಅಂದ್ಬಿಟ್ಟು ಆ ವಿಚಾರವಾಗಿ ಮಾತಾಡ್ದಾಗ್ಲೂ ಅಷ್ಟೇ.
ಹ್ಮ್
ನಾನು ಆಮೇಲೆ ನಾ ಸೊ ನನಗೇನು ಇವಾಗ ಇವಾಗ ನನ್ನ ಪ್ರೆಸೆನ್ಸ್ ಏನಂದ್ರೆ ನನಗೆ ಟಿಕೆಟ್ಗೆ ನಾನು ಇಲ್ಲೇ ನನ್ನ ಸೀರಿಯ ನನ್ನ ಸೀರಿಯಸ್ಲಿ ನನಗೆ ತುಂಬ ಇಷ್ಟ ಇದೆ, ಏನು ಪೊಲಿಟಿಕ್ಸ್ ಮಾಡೋಕ್ಕೆ ತುಂಬ ಇಷ್ಟ ಇದೆ. ಆ್ಯಂಡ್ ಜನಸೇವೆ, ಪೊಲಿಟಿಕ್ಸ್ ಅನ್ನೋದಕ್ಕಿಂತ ಜನಸೇವೆ ಮಾಡೋಕ್ಕೆ ತುಂಬ ಇಷ್ಟ ಇದೆ. ಆ್ಯಂಡ್ ನನಗೆ ಆ ಟಿಕೆಟ್ಗೋಸ್ಕರ ನಾನು ಇಲ್ಲೇ ಬೇಡ್ಕೊಳ್ತೀನಿ. ಆ್ಯಂಡ್ ನಮ್ಮ ಸ್ಥಳೀಕ ಮಾಜಿ ಶಾಸಕರು ಅಂದಾನಿ ಸಾಹೇಬ್ರಿಗೂ ಆಮೇಲೆ ಇವ್ರಿಗೂ
ಸರ್, ಅರ್ಜೆಂಟ್ ಒಂದು ಬೈಕ್ ತಗೋಬೇಕು ಸರ್, ಆಗಿಲ್ಲ ಅಂದ್ರೆ ತಗೊಂಡ್ಬರ್ತೀನಿ ಅಂತ.
ಅದು ಬಿಡಿ ಸರ್, ಈಗ ಕಂಪ್ಲೇಂಟ್
ಕುಮಾರಣ್ಣನಿಗೂ ಕೇಳ್ಕೊಳ್ತೀನಿ
ಸರ್, ಇವಾಗ
ಏನಂತ
ಸರ್.
ನೀವು ಕುಮಾರಸ್ವಾಮಿ ಅವ್ರನ್ನ ಮೀಟ್ ಆಗಿದ್ರಾ?
ಕೊಟ್ಟಿದ್ದೀರಾ? ನಿಮ್ಗೇನು ದುಡ್ಡು ಟಿಕೆಟ್ ಕೇಸ್ ದುಡ್ಡು ಇಸ್ಕೊಂಡಿದ್ದ ಅಥವಾ ಅವ್ನು ಪರ್ಸನಲ್ ಖರ್ಚು ದುಡ್ಡು ಇಸ್ಕೊಂಡಿದ್ದ ಸರ್?
ಇಲ್ಲ ಇಲ್ಲ ಮೀಟ್ ಆಗಿಲ್ಲ ಸರ್. ಟಿಕೆಟ್ ಟಿಕೆಟ್ ವಿಚಾರವಾಗಿ ಸರ್, ಟಿಕೆಟ್ ವಿಚಾರವಾಗಿ
ಟಿಕೆಟ್ ಕೊಡ್ಸಿ ದುಡ್ಡು ಇಸ್ಕೊಂಡಿದ್ದ. ಎಷ್ಟು ಸರ್?
ಏನಂತೆಲ್ಲ ಹೇಳಿ ನಿಮ್ಮನ್ನ ನಂಬಿಸಿದ್ರು ಅಂತ, ಯಾವ್ಯಾವ ಲೀಡರ್ಗಳು ಪರಿಚಯ ಇದಾರೆ ಅಂತ ಹೇಳಿದ್ರು, ಸ್ವಲ್ಪ ಡೀಟೇಲ್ ಆಗಿ ಹೇಳಿ ಅಂತ.
ಸರ್. ನನಗೆ ಅವರು ಕುಮಾರಸ್ವಾಮಿ ಅವ್ರ ಪ ಕುಮಾರ್ ಕುಮಾರಣ್ಣವ್ರ ಪರಿಚಯ ಇದ್ದಾರೆ ಅಂತ ಹೇಳಿದ್ರು. ಸೊ ಡೈರೆಕ್ಟಾಗಿ ಆಮೇಲೆ ಅವರು ಮೊದಲೇ ಅವ್ರಿಗೊಂದು ಐದು ಲಕ್ಷ ಬೇರೆ ಕೊಟ್ಟಿದ್ರಲ್ಲ, ಆ ಇದರಲ್ಲಿ ಆ ಮೋಟಿವೇಟಲ್ಲಿ ಅವ್ರು ಪರಿಚಯ ಇದ್ದಾರೆ. ಬಟ್ ಬೇರೆಯವ್ರ ಹತ್ರ ನನ್ನ ಸ್ಥಳೀಕ ಶಾಸಕ ಶಾಸಕರ ಹತ್ರ ಕೇಳೋಣ ಅಂತ, ಮಾಜಿ ಶಾಸಕರು ಅಂದಾನಿ ಸಾಹೇಬ್ರ ಹತ್ರ ಕೇಳೋಣ ಅಂತ ಅನ್ಕೊಂಡೆ. ಬಟ್ ಅವರು ಆ ವಿಚಾರವಾಗಿ ಬೇಡ, ನಾನು ಡೈರೆಕ್ಟ್ ಕುಮಾರಣ್ಣ ಹತ್ರನೇ ಮಾತಾಡಿಸ್ತೀನಿ ಅಂತ ಅಂದ್ಬಿಟ್ಟು.
ಒಂದೇನ್ ಗೊತ್ತಾ, ಈಗ ನೀವು ದುಡ್ಡು ಕೊಡೋ ಟೈಮಲ್ಲಿ ಅವ್ರದ್ದು ಕೂಡ ಇಶ್ಯೂಗಳಾಗಿತ್ತು, ಅವ್ರು ಸುಳ್ಳು ಹೇಳ್ತಾರೆ, ಕಾಗೆ ಆಡಿಸ್ತಾರೆ ಅಂತೆಲ್ಲ ಕೂಡ ಟ್ರೋಲ್ ಆಗಿತ್ತು.
ಹಾಂ
ಅದು ಸ್ಟಾಗು ಕೂಡ ನೀವು ಅವ್ರನ್ನ ನಂಬಿ ದುಡ್ಡು ಕೊಟ್ರಾ?
ಸರ್, ನನಗೆ ಸೆಕೆಂಡ್ ಹಾಫಲ್ಲಿ ನಾನು ಚೇಂಜ್ ಆಗಿ ಬಂದಿದ್ದಾರೆ ಆಯಿತಾ, ಚೇಂಜ್ ಆಗಿ ಬಂದಿದ್ದಾರೆ, ಹೆಲ್ಪ್ ಮಾಡ್ತಾರೆ, ನಾನು ಅವ್ರಿಗೆ ಹೆಲ್ ವಾಪಸ್ ಹೆಲ್ಪ್ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ಅಂದ್ಕೊಂಡು.
ಹ್ಮ್
ಅದು ಯಾಕೆಂದರೆ ಅದು ತ್ರೀ ಇಯರ್ಸ್ ಬ್ಯಾಕ್ ಅವೆಲ್ಲ ಆಗಿತ್ತು. ಆಮೇಲೆ ಇನ್ನೊಂದು ಕೆಲವೊಂದು ಅವರು ಇದನ್ನ ಯಾಕೆಂದರೆ ಈಗ ನಾವು ಪ್ರೂಫ್ ಕೊಡು ಅಂದರೆ ಕೊಡೋಕ್ಕಾಗಲ್ಲ, ಕೆಲವೊಂದು ಹೇಳಿದ್ರು ಯಾಕೆ ಜಗ್ಗೇಶ್ ಅಣ್ಣವ್ರಿಗೂ ಅವ್ರಿಗೂ ಯಾರಿಗೆ ಪ್ರತಾಪ್ಗೂ ಏನಕ್ಕೆ ಅವ್ರಿಗೆ ಕಾಂಟ್ರವರ್ಸಿ ಬಂತು, ಆಮೇಲೆ ಅವ್ರು ಏನಕ್ಕೆ ಮಧ್ಯ ಭಿನ್ನಾಭಿಪ್ರಾಯ ಬಂತು ಅನ್ನೋ ವಿಚಾರನ ಹೇಳಿದರು. ಏನೋ ಅವರು ಕಂಪ್ನಿ ಸ್ಟಾರ್ಟಪ್ ಮಾಡಬೇಕು ಅನ್ನೋವಾಗ ಅವಾಗ ಇವಾಗ ಜಸ್ಟ್ ಅವರು ಇವ್ರನ್ನ ಯಾರನ್ನ ಜಗ್ಗೇಶಣ್ಣನ್ನ ಅವ್ರ ಮಗನ್ನ ಅದಕ್ಕೆ ಓನರ್ ಮಾಡಬೇಕು ಅಂತ ಅಂತ ಅಂದ್ಬಿಟ್ಟು ಇವನ್ನ ಸಿ ಒ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅವ್ರು ಆ ಮೋಟಿವಲ್ಲಿ ಇದ್ರು. ಸೊ ಅದಕ್ಕೋಸ್ಕರ ನಾನು ಅದಕ್ಕೆ ಅಪ್ರೋಚ್ ಮಾಡಿಲ್ಲ. ಸೊ ಅದಕ್ಕೆ ಜಗ್ಗೇಶಣ್ಣ ನನ್ನ ಬಗ್ಗೆ ನೆಗೆಟಿವ್ ಆಗಿ ಎಲ್ಲ ಕಡೆ ಹೇಳಿದ್ರು ಅಂತ ಅಂದ್ಬಿಟ್ಟು ಆ ಥರ ಅವ್ರು ಅವ್ರು ಹೇಳಿದ್ರು. ಸೊ ನಾನು ಅದನ್ನು ನಾನು ಅದನ್ನು ಬ್ಲೈಂಡಾಗಿ ನಂಬ್ಕೊಂಡೆ. ಏನಕ್ಕೆ ಅಂದ್ರೆ ಇರ್ಬೋದು ಆಗಿರ್ಬೋದು ಅಂತ ಅಂದ್ಬಿಟ್ಟು, ಯಾಕೆ ನನ್ನ ಪೂರ್ತಿ ಏನು ಇದು ಮಾಡೋಕೆ ಹೋಗಿಲ್ಲ, ಒಂದು ಮನುಷ್ಯತ್ವವನ್ನು ಹ್ಯುಮ್ಯಾನಿಟಿ ಪ್ರಕಾರ ನಾನು ಅವನ್ನ ಮಾತಾಡಿಸ್ಕೊಂಡೆ.
ಅದಾದ್ಮೇಲೆ ಬಿಗ್ ಬಾಸ್ ಹೋಗ್ತಾರೆ, ಬಿಗ್ ಬಾಸ್ ನೀವು ಕೂಡ ಸಪೋರ್ಟ್ ಮಾಡ್ತೀರಿ, ಸಪೋರ್ಟ್ ಮಾಡಿ ಮಾತಾಡ್ತೀರಿ.
ಹೌದು ಸರ್.
ಬಿಗ್ ಬಾಸ್ ಇಂದ ಆಚೆ ಬಂದ್ಮೇಲೆ ಅವ್ರು ನಿಮ್ಮ ಹತ್ರ ಮಾತಾಡ್ತಿಲ್ಲ, ನಿಮ್ ಕಾಂಟ್ಯಾಕ್ಟ್ ಇಲ್ಲ ಅಂತೇಳಿ ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹ್ಞೂ ಸರ್, ಕಾಂಟ್ಯಾಕ್ಟ್ ಸಿಗ್ತಾ ಇಲ್ಲ, ಮಾತಾಡ್ತಾ ಇಲ್ಲ ಅನ್ನೋದಕ್ಕೆ ವರ್ಡ್ಸ್ ಮೇಲೆ ನಿಂತ್ಕೊಳ್ಳಿಲ್ಲ.
ಹ್ಮ್
ವರ್ಡ್ಸ್ ಮೇಲೆ ನಿಂತ್ಕೊಂಡು ನಾನು ಇವಾಗಲೂ ಹೇಳ್ತೀನಿ ಸರ್, ನಾನು ಅವನಿಗೆ ಅವ್ರಿಗೆ ನಾನು ಪ್ರತಾಪ್ಗೆ ನಾನು ಸಪೋರ್ಟ್ ಮಾಡಿದ್ದು ಸೆಕೆಂಡ್ ಹಾಫಲ್ಲಿ ಚೇಂಜ್ ಆಗಿದ್ದಾರೆ ಅಂತ, ಚೇಂಜ್ ಆಗಿದ್ದಾರೆ ಅನ್ನೋ ಒಂದೇ ಮೋಟಿವಿಂದ ನಾನು ಸಪೋರ್ಟ್ ಮಾಡಿದ್ದು.
ಹ್ಮ್
ಆ್ಯಂಡ್ ನಾನು ನನಗೆ ನಾನು ಅನ್ಕೊಂಡಿದ್ದೆ ಇಲ್ಲ ಬಂದು ಮಾತಾಡ್ತಾರೆ, ಮಾತಾಡ್ಬಿಟ್ಟು ಟಿಕೆಟ್ ವಿಚಾರವಾಗಿ ಮಾತಾಡ್ತಾರೆ ಅಂತ ತುಂಬ ಅನ್ಕೊಂಡಿದ್ದೆ. ಬಟ್ ಅಟ್ಲೀಸ್ಟ್ ನಾವು ನಮ್ಮ ಹತ್ರನೂ ಕನ್ವರ್ಸೇಷನ್ ಮಾಡೋಕೆ ಅವ್ರು ರೆಡಿ ಇಲ್ಲ ಅಂತಂದ್ಮೇಲೆ ಇನ್ನು ನಾನು ಇದು ಇದು ಯಾಕೋ ನನಗೆ ಸುಮ್ಮನೆ ಇವರು ಸುಮ್ಮನೆ ಡಿಮೋಟಿವೇಟ್ ಮಾಡಿ
ಈಗ ನೀವು ಮಂಡ್ಯದಲ್ಲಿ ಕಂಪ್ಲೇಂಟ್ ಕೊಡ್ಬೇಕಾಯ್ತು, ಇಲ್ಲಿ ಕಂಪ್ಲೇಂಟ್ ಕೊಟ್ಟು ಉದ್ದೇಶ ಏನು ಸರ್?
ಸರ್ ಇಲ್ಲಿ ಅದೇ ಡೈರೆಕ್ಟ್ ಕಮಿಷನ್ ಆಫೀಸ್ಗೆ ಕಂಪ್ಲೇಂಟ್ ಕೊಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ, ಯಾಕಂದರೆ ಮ್ಯಾಕ್ಸಿಮಮ್ ಒಳ್ಳೆ ಇದಲ್ವಾ ಪ್ರಾಬ್ಲಮ್.
ನೀವಿರೋದು ಮಂಡ್ಯ, ಅವ್ರಿರೋದು ಮಂಡ್ಯದಲ್ಲಿ ಇಲ್ಲಿ
ನಾನು ಆ್ಯಕ್ಚುಲಿ ನಾನು ಬೈ ಬರ್ತ್ ನಾನು ಹುಟ್ಟಿದ್ದು ಬೆಳೆದಿಲ್ಲ ಬೆಂಗಳೂರೇ ಸರ್. ಬಟ್ ನನಗೆ ಇದೇ ನನ್ನ ನಾನು ಇದೇ ವಿಚಾರ ಉದ್ದೇಶವಾಗಿ ನಾನು ಸ್ವಲ್ಪ
ಹ್ಮ್ ಸರ್, ಪ್ರಯಾಗ್ ಅವ್ರಾಯ್ತು, ಪರಮೇಶ್ವರ್ ಆಯ್ತು, ಇವಾಗ ನೀವು ಕಂಪ್ಲೇಂಟ್ ಕೊಡ್ತಿದ್ದೀರಾ.
ಹ್ಞೂ
ಈ ರೀತಿ ಪ್ರತಾಪ್ ಅವ್ರನ್ನ ನಂಬಿರೋ ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಕಡೆದಾಗಿ?
ಸರ್, ಏನಕ್ಕೆ ಅಂದರೆ ಪ್ರತಾಪ್ ಸರ್ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿರೋರ್ಗಿಂತ ಪ್ರತಾಪ್ ಕೇಳೋಕೆ ಇಷ್ಟಪಡ್ತೀನಿ ಏನಂತ, ಯೂಸ್ ಮಾಡ್ಕೋಬೇಡ ಜನನ, ಯೂಸ್ ಮಾಡ್ಕೊಬಿಟ್ಟು ಅಂದರೆ ಯೂಸ್ ಮಾಡಿಕೊಂಡು ಅಲ್ಲೇ ಬಿಡಬೇಡ. ಏನಕ್ಕೆ ಅಂದರೆ ಅವು ಈಗ ನಂದೇ ಒಂದು ಕನಸೆ ಸರ್, ನನ್ನ ನಂದೊಂದು ಒಂದೇನೋ ಇಂಟೆನ್ಷನ್ ಇತ್ತು, ಕನಸಿತ್ತು. ನನಗೆ ಬೆಂಗಳೂರು ನನ್ನ ನಮ್ಮ ತಂದೆ ಕಂಪ್ನಿ ಇದೆ, ನಾನು ನಡ್ಸ್ಕೊಂಡು ನಾನು ಹೋಗ್ಬೋದಾಯ್ತು. ನಮ್ಮದು ಒಂದು ಸಣ್ಣ ಕ ಕಂಪ್ನಿ ಇದೆ, ಅದನ್ನು ನಾನು ನಡ್ಸ್ಕೊಂಡು ಹೋಗ್ಬೋದಾಯ್ತು. ಬಟ್ ನಾನು ನಾನು ಹೋಗಿದ್ದು ಜನಸೇವೆ ಮಾಡಬೇಕು, ನನಗೆ ಒಂದು ಒಂದು ಇಂಟೆನ್ಷನ್ ಇದ್ದಿದ್ದರಿಂದ ಏನೋ ಒಂದು ನಾನು ಮಾಡಬೇಕು, ಒಂದು ಕೊಡುಗೆ ಕೊಡಬೇಕು ಅನ್ನೋ ಇಂಟೆನ್ಷನಿಂದ ನಾನು ಹೋದೆ.
ತಮ್ಮ ಪೂರ್ತಿ ಹೆಸರು ಹೇಳ್ಬಿಡಿ.
ನಮ್ಮ ಹೆಸರು ಸರ್?
ಚಂದನ್ ಚಂದನ್ ಅಂತ sir.
Thank you sir.